ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ ನಲವತ್ತೈದು. ಮುರಳಿಯವರ ಮನೆಗೆ ಬಂದ ವಸುಧಾರವರು ಮನೆಯನ್ನೊಮ್ಮೆ ನೋಡಿದರು. ಮನದಲ್ಲಿ ಮಗನ ಬಗ್ಗೆ ಮೆಚ್ಚುಗೆ ಮೂಡಿತು. ಬಾ ಅಮ್ಮ ಒಳಗೆ ಎಂದು ಮುರಳಿಯವರು ಮನೆಯೊಳಗೆ ಬರಲು ಹೇಳಿದಾಗ ವಸುಧಾರವರು ಒಳಗೆ ಹೋದರೆ ಶ್ರೇಯಸ್ ಮತ್ತು ಮೃದುಲಾರವರು ಮುರಳಿಯವರನ್ನು ಮನೆಯೊಳಗೆ ಕರೆತಂದರು. ಅಮ್ಮ, ನೀನು ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೋ ಎಂದು ಮುರಳಿಯವರು ಹೇಳಿದಾಗ ಬನ್ನಿ ಅಜ್ಜಿ ಎಂದು ಶ್ರೇಯಸ್ ಮತ್ತು ಶ್ರೇಯಾ ಅವರನ್ನು ಕೋಣೆಗೆ ಕರೆದುಕೊಂಡು ಹೋದರು. ವಸುಧಾರವರು ಮಂಚದಲ್ಲಿ ಸುಮ್ಮನೆ ಕುಳಿತಿದ್ದರು. ಅಜ್ಜಿ, ನಾನು ನಿಮ್ಮ ಹತ್ರ ಒಂದು ವಿಷಯ ಕೇಳಬೇಕು ಎಂದಳು ಶ್ರೇಯಾ. ಏನು ಅಂತ ಕೇಳು ಪುಟ್ಟಿ ಎಂದರು. ನೀವು ಇಷ್ಟು ವರ್ಷ ಯಾಕೆ ಅಪ್ಪನಿಂದ ದೂರ ಇದ್ರಿ? ಅದಕ್ಕೆ ಕಾರಣ ಏನು? ಈಗಲಾದರೂ ಹೇಳ್ತೀರಾ ಎಂದು ಶ್ರೇಯಾ ನಮ್ರತೆಯಿಂದ ಕೇಳಿದಾಗ, ಹೌದಜ್ಜಿ, ಪ್ಲೀಸ್ ಹೇಳ್ತೀರಾ ಎಂದ ಶ್ರೇಯಸ್. ಸರಿ, ನೀವೆಲ್ಲ ಈಗ ದೊಡ್ಡವರಾಗಿದ್ದೀರಾ, ಎಲ್ಲ ಅರ್ಥ ಆಗೋ ವಯಸ್ಸು, ಇವತ್ತು ನಿಮ್ಮ ಜೊತೆ ಎಲ್ಲ ಹೇಳ್ತೇನೆ ಎಂದವರು ತಮ್ಮ ಗತಜೀವನದಲ್ಲಿ ನಡೆದ ಘಟನೆಯನ್ನು ಹೇಳತೊಡಗಿದರು. ನಮ್ಮೂರು ಮಾಧವಪುರ, ತೀರಾ ಹಳ್ಳಿಯಲ್ಲದ ಪಟ್ಟಣವೂ ಅಲ್ಲದ ಊರು ನಮ್ಮದು. ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿರುವ ಊರು. ಯಾರಾದರೂ ಒಮ್ಮೆ ಅಲ್ಲಿಗೆ ಬಂದರೆಂದರೆ ಮರಳಿ ಹೋಗಲು ಮನಸ್ಸಾಗದು. ನಮ್ಮೂರಲ್ಲಿ ಮಾಧವನ ಗುಡಿ ಇದೆ. ಯಾರು ಎಷ್ಟೇ ದುಃಖದಲ್ಲಿರಲಿ ಒಮ್ಮೆ ಅಲ್ಲಿಗೆ ಹೋಗಿ ಆ ಮಾಧವನನ್ನು ಕಣ್ತುಂಬಿಕೊಂಡರೆಂದರೆ ಅವರ ದುಃಖವು ಮಾಯವಾಗುವುದು. ನಮಗೂ ಒಂದು ದುಃಖವಿತ್ತು. ಮದುವೆಯಾಗಿ ವರ್ಷಗಳು ಕಳೆದರೂ ನಮಗೆ ಸಂತಾನ ಭಾಗ್ಯವಿರಲಿಲ್ಲ. ಆ ಮಾಧವನಲ್ಲಿ ಎಷ್ಟೋ ಸಾರಿ ಅತ್ತು ಕೇಳಿದೆವು, ನಮಗೆ ಸಂತಾನವನ್ನು ಕರುಣಿಸು ಎಂದು. ಆದರೆ ಅವನು ನಮ್ಮನ್ನು ಪರೀಕ್ಷೆ ಮಾಡುತ್ತಲೇ ಇದ್ದ ಅನಿಸುತ್ತೆ. ನಮಗೆ ಮಕ್ಕಳಾಗಲಿಲ್ಲ. ಅನಂತರ ಒಂದಿನ ಗುಡಿಗೆ ಹೋದಾಗ ಅಲ್ಲಿ ಒಬ್ಬರು ಸ್ವಾಮೀಜಿ ಸಿಕ್ಕಿದ್ರು. ನಮ್ಮ ದುಃಖವನ್ನು ಅರಿತು ಅವರೇ ನಮ್ಮ ಬಳಿ ಮಾತನಾಡಿದರು. ಆಮೇಲೆ ಅವರು ನನಗೊಂದು ಬಾಳೆಹಣ್ಣನ್ನು ನೀಡಿದರು. ಚಿಂತೆ ಮಾಡದಿರು ಮಗಳೇ, ಶೀಘ್ರಮೇವ ಸಂತಾನ ಪ್ರಾಪ್ತಿರಸ್ತು ಎಂದು ಆಶೀರ್ವಾದ ಮಾಡಿದರು. ಮತ್ತೊಮ್ಮೆ ಮಾಧವನಿಗೆ ಕೈ ಮುಗಿದು ಸ್ವಾಮೀಜಿ ಕೊಟ್ಟ ಬಾಳೆಹಣ್ಣನ್ನು ಸೇವಿಸಿದೆವು. ಇಬ್ಬರಿಗೂ ಧನಾತ್ಮಕ ಚೈತನ್ಯ ಬಂದಂತೆ ಭಾಸವಾಯಿತು. ನಮಗೂ ಮಗುವಾಗುತ್ತೆ ಅನ್ನೋ ನಂಬಿಕೆ, ಧೈರ್ಯ ಬಂತು. ಸ್ವಾಮೀಜಿಗೆ ಧನ್ಯವಾದಗಳು ಹೇಳಬೇಕು ಎಂದು ಅವರನ್ನು ಹುಡುಕಿದಾಗ ಅವರಲ್ಲೆಲ್ಲೂ ಕಾಣಲಿಲ್ಲ. ಪ್ರತಿದಿನ ನಾವು ಗುಡಿಗೆ ಹೋಗುತ್ತಿದ್ದೆವು. ಎರಡು ತಿಂಗಳುಗಳು ಕಳೆದವು. ಒಂದಿನ ನನಗೆ ಸುಸ್ತಾಗಿ ತಲೆ ಸುತ್ತು ಬಂದಂತಾಯಿತು. ನಿಮ್ಮ ತಾತ ನನ್ನನ್ನು ಕ್ಲಿನಿಕ್ಗೆ ಕರ್ಕೊಂಡು ಹೋದರು. ಅಲ್ಲಿ ಡಾಕ್ಟರಮ್ಮ ಹೇಳಿದ ಸುದ್ದಿ ಕೇಳಿ ನಮಗೆ ಕಣ್ತುಂಬಿ ಬಂತು. ನನ್ನ ಒಡಲಲ್ಲಿ ಪುಟ್ಟ ಕಂದಮ್ಮ ಬೆಳೆಯುತ್ತಿದ್ದಾನೆ ಎಂದರಿವಾಯಿತು. ಮನಸ್ಸಲ್ಲೇ ಆ ಸ್ವಾಮೀಜಿಗೂ ಮಾಧವನಿಗೂ ಧನ್ಯವಾದ ಹೇಳಿದೆ. ಯಾಕೋ ಗೊತ್ತಿಲ್ಲ, ನನ್ನ ಹೊಟ್ಟೆಯಲ್ಲಿರುವುದು ಗಂಡ್ಮಗುನೇ ಅಂತ ನನಗೆ ಬಲವಾಗಿ ಅನಿಸ್ತಿತ್ತು.
ಡಾಕ್ಟ್ರಮ್ಮ ನನಗೆ ಜಾಗ್ರತೆಯಿಂದ ಇರಲು ಹೇಳಿದರು, ಇಲ್ಲಾಂದರೆ ಮಗುಗೆ ಅಪಾಯ ಅಂತ. ನಿಮ್ಮ ತಾತ ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಿದ್ರು. ಮಗುಗೆ ಯಾವುದೇ ಅಪಾಯ ಆಗದೇ ಇರಲಿ ಅಂತ ಮಗುಗೆ ನಿನ್ನ ಹೆಸರನ್ನೇ ಇಡ್ತೇನೆ ಅಂತ ಆ ಮಾಧವನನ್ನು ಕೇಳಿಕೊಂಡೆ. ಒಂಬತ್ತು ತಿಂಗಳು ತುಂಬಿ ಹೆರಿಗೆ ಆಯಿತು. ಗಂಡು ಮಗುವಿಗೆ ಜನ್ಮ ನೀಡಿದೆ. ಮಾಧವ ನನ್ನನ್ನು ನನ್ನ ಮಗುವನ್ನು ಕಾಪಾಡಿದ. ಮಗುವಿನ ನಾಮಕರಣದ ದಿನ ಆ ಮಾಧವನ ಇನ್ನೊಂದು ಹೆಸರಾದ ಮುರಳೀಧರ ಎಂಬ ಹೆಸರನ್ನೇ ಮಗುವಿಗೆ ಇಟ್ಟೆವು. ನಮ್ಮ ಜೀವನದಲ್ಲಿ ಬೆಳಕು ಬಂತು. ಮಗುವಿನ ತುಂಟಾಟಗಳು ನೋಡುತ್ತಾ ದಿನಗಳು ವರ್ಷಗಳು ಕಳೆದದ್ದೇ ತಿಳಿಯಲಿಲ್ಲ. ನಮ್ಮ ತುಂಟ ಮುರಳಿ ಸ್ಕೂಲ್ಗೆ ಹೋಗು ದಿನಾನೂ ಬಂತು. ಅವನನ್ನು ಕರ್ಕೊಂಡು ಮೊದಲು ಮಾಧವನ ಗುಡಿಗೆ ಹೋಗಿ ತದನಂತರ ಸ್ಕೂಲಿಗೆ ಹೋದೆವು. ಅವನನ್ನು ಬಿಟ್ಟು ಬರುವಾಗ ಅಪ್ಪ ಅಮ್ಮ ನಾನು ಬಿಟ್ಟು ಹೋಗಬೇಡಿ ಅಂತ ಅತ್ತಿದ್ದು ಈಗಲೂ ನೆನಪಿದೆ. ನಿಮ್ಮ ತಾತನಿಗೆ ಒಬ್ಬರು ಆಪ್ತ ಗೆಳೆಯ ಇದ್ದರು. ಅವರ ಹೆಸರು ಜಯಂತ್ ಅಂತ. ಅವರ ಹೆಂಡತಿ ಪದ್ಮ ಅಂತ. ಅವರಿಗೆ ಒಬ್ಬಳೇ ಮಗಳು ಸೀಮಾ. ನಮ್ಮ ಮುರಳಿಗಿಂತ ಒಂದು ವರ್ಷ ಚಿಕ್ಕೋಳು. ಮೊದಮೊದಲು ಸ್ಕೂಲಿಗೆ ಹೋಗುವಾಗ ಅಳ್ತಿದ್ದ ಮುರಳಿ ಆಮೇಲೆ ಸರಿ ಹೋದ. ಆಮೇಲೆ ಅವನಿಗೆ ಶಾಲೆಗೆ ಹೋಗುವಾಗಲೂ ಬರುವಾಗಲೂ ಜೊತೆಯಾದಳು ಸೀಮಾ. ಇಬ್ಬರೂ ಪರಸ್ಪರ ಹೊಂದಿಕೊಂಡಿದ್ದರು. ನಮಗೆ ಯಾಕೋ ಮುಂದೆ ದೊಡ್ಡವರಾದ ಮೇಲೆ ಮುರಳಿ ಮತ್ತು ಸೀಮಾಳ ಮದುವೆ ಮಾಡಿಸಿದ್ರೆ ಒಳ್ಳೆಯದು ಅಂತ ಅನಿಸಿತು. ನಮ್ಮ ಮಾತಿಗೆ ಜಯಂತಣ್ಣ ಸಂತೋಷದಿಂದ ಒಪ್ಪಿಗೆ ಕೊಟ್ಟರು. ಈ ವಿಷಯ ಮಕ್ಕಳಿಗೆ ಹೇಳಿರಲಿಲ್ಲ. ಆದರೆ ಹೇಗೋ ಸೀಮಾಳ ಕಿವಿಗೆ ಬಿತ್ತು. ಅವಳು ತುಂಬ ಖುಷಿಪಟ್ಟಳು. ಅವಳಿಗೆ ನಮ್ಮ ಮುರಳಿ ಅಂದರೆ ಪ್ರಾಣ. ಬೆಳೀತಾ ಬೆಳೀತಾ ಅವಳ ಪ್ರೀತಿ ಕೂಡ ಬೆಳೆಯಿತು. ನಮ್ಮೂರಿನ ಶಾಲೆಯಲ್ಲಿ ಹತ್ತನೇ ಕ್ಲಾಸ್ ತನಕ ಮಾತ್ರ ತರಗತಿ ಇದ್ದುದು. ಅವಳು ಓದು ನಿಲ್ಲಿಸಿದಳು. ಮುರಳಿಯನ್ನು ಮುಂದೆ ಓದಲು ಬೆಂಗಳೂರಿಗೆ ಕಳುಹಿಸಿದೆವು. ಅವನಿಗೆ ಮೊದಲು ನಮ್ಮನ್ನು ಬಿಟ್ಟು ಹೋಗಲು ಮನಸ್ಸಿರಲಿಲ್ಲ. ಆಮೇಲೆ ನಾವೇ ಅವನನ್ನು ಓದಲು ಕಳಿಸಿದೆವು. ಬೆಂಗಳೂರಿಗೆ ಓದಲು ಹೋದವ ರಜೆ ಸಿಕ್ಕಾಗಲೆಲ್ಲ ಊರಿಗೆ ಬರುತ್ತಿದ್ದ. ಅವನು ಬಂದಾಗ ಸೀಮಾ ಅವನಿಗೆ ಇಷ್ಟವಾದ ಅಡುಗೆ ಮಾಡಿ ಬಡಿಸುತ್ತಿದ್ದಳು. ಹೀಗೆ ವರ್ಷಗಳು ಕಳೆದವು. ಒಂದಿನ ಊರಿಗೆ ಬಂದವ ತುಂಬ ಖುಷಿಯಲ್ಲಿದ್ದ. ಅವನ ಕೈಯಲ್ಲಿ ಸ್ವೀಟ್ ಬಾಕ್ಸ್ ಕೂಡ ಇತ್ತು. ಮೊದಲು ನಮಗೆ ಸಿಹಿ ತಿನ್ನಿಸಿದ. ಇವತ್ತು ತುಂಬ ಖುಷಿಯಲ್ಲಿದ್ಯಾ, ಏನು ವಿಷಯ ಮಗನೆ ಎಂದು ನಿಮ್ಮ ತಾತ ಕೇಳಿದಾಗ, ಅಪ್ಪ ನನಗೆ ಬೆಂಗಳೂರಿನ ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸ ಸಿಕ್ತು ಎಂದ. ಅವನ ಖುಷಿ ನೋಡಿ ನಮಗೂ ಖುಷಿಯಾಯಿತು. ನಾವು ಮನೆ ಹೊಲ ಗದ್ದೆ ನೋಡಿಕೊಂಡು ಅಲ್ಲಿ ಕೆಲಸ ಮಾಡಿ ಬಾಳಿದವರು. ಆದರೆ ಮಗ ಅವನ ಇಷ್ಟದಂತೆ ಕೆಲಸಕ್ಕೆ ಸೇರಿದ್ದಾನೆ. ಇನ್ನೂ ಎತ್ತರಕ್ಕೆ ಬೆಳೆಯಲಿ ಎಂದು ಆಶಿಸಿದೆವು. ಕೆಲಸಕ್ಕೆ ಸೇರಿದ ನಂತರ ತಿಂಗಳಿಗೆ ಎರಡು ಸಾರಿ ಮನೆಗೆ ಬರ್ತಿದ್ದ. ಹಾಗೆ ಒಂದಿನ ಅವನು ಬಂದಾಗ ನನಗೆ ಎರಡು ಚಿನ್ನದ ಬಳೆ, ನಿಮ್ಮ ತಾತನಿಗೆ ಹೊಸ ಬಟ್ಟೆ, ಸೀಮಾಗೆ ಮತ್ತು ಮನೆಯವರಿಗೆ ಬಟ್ಟೆ ತಗೊಂಡು ಬಂದ.
ನಾವು ಅವನ ಹತ್ರ ಮದುವೆ ವಿಷಯ ಮಾತಾಡಿದಾಗ, ಸದ್ಯಕ್ಕೆ ಮದುವೆ ಬೇಡ, ಮೊದಲು ಬೆಂಗಳೂರಲ್ಲಿ ಒಂದು ಮನೆ ತಗೋಬೇಕು, ಆಮೇಲೇ ಮದುವೆ ಆಗೋದು ಅಂದ. ಮತ್ತೆ ಅವನು ಬೆಂಗಳೂರಿಗೆ ಹೋದ ಮೇಲೆ ಜಯಂತಣ್ಣ ಮದುವೆ ವಿಷಯ ಮಾತಾಡಿದರು. ಮಗಳಿಗೆ ಈಗಲೇ ಇಪ್ಪತ್ತೆರಡು ವರ್ಷ ಆಗಿದೆ, ಬೇಗ ಮದುವೆ ಆದರೆ ಒಳ್ಳೆಯದಿತ್ತು ಎಂದಾಗ ಮುರಳಿಯ ತೀರ್ಮಾನವನ್ನು ನಾವು ಹೇಳಿದೆವು. ಆಗ ಜಯಂತಣ್ಣ, ಮದುವೆ ಆದಮೇಲೂ ಮನೆ ತಗೋಬೋದಲ್ವಾ, ನಮ್ಮ ಸೀಮಾ ಎಲ್ಲ ಪರಿಸ್ಥಿತಿಗೂ ಹೊಂದ್ಕೊಂಡೋಗ್ತಾಳೆ ಎಂದು ಒತ್ತಾಯ ಮಾಡಿದರು. ನಾವು ಅವರ ಒತ್ತಾಯಕ್ಕೆ ಮಣಿದು ಹ್ಞೂ ಅಂದ್ವಿ. ಆ ಕಾಲದಲ್ಲಿ ಎಲ್ಲ ಮನೆಗಳಲ್ಲಿ ಫೋನ್ ಇರಲಿಲ್ಲ. ನಮ್ಮೂರಿನ ಒಂದು ಅಂಗಡಿಯಲ್ಲಿ ಫೋನ್ ಸೌಲಭ್ಯ ಇತ್ತು. ಆದರೆ ನಾವು ಉಪಯೋಗಿಸುತ್ತಿದ್ದುದು ಕಡಿಮೆಯೇ. ನಮಗೆ ಫೋನ್ ಮಾಡಲು ಗೊತ್ತಿರಲಿಲ್ಲ. ಅವನ ಆಫೀಸ್ ನಂಬರ್ ಕೂಡ ನಮ್ಮ ಹತ್ರ ಇರಲಿಲ್ಲ. ಮುರಳಿಗೆ ವಿಷಯ ಸೂಚಿಸಿ ಪತ್ರ ಬರೆದೆವು. ಆಮೇಲೆ ಮದುವೆ ತಯಾರಿಯೆಲ್ಲ ಅವಸರವಸರವಾಗಿ ನಡೆಯಿತು. ಒಂದಿನ ಆ ಅಂಗಡಿಯವ ಮುರಳಿ ಫೋನ್ ಮಾಡಿದ್ದಾನೆ ಅಂತ ಕರೆದ. ನಾವಿಬ್ಬರೂ ಅಲ್ಲಿಗೆ ಹೋದ್ವಿ. ಆದರೆ ಮುರಳಿ ತುಂಬ ಕೋಪದಲ್ಲಿದ್ದ. ನನಗೀಗ ಮದುವೆ ಬೇಡ ಅಂತ ಹೇಳ್ದೆ ತಾನೆ, ಮತ್ತ್ಯಾಕೆ ನಿಮಗಿಷ್ಟು ಅವಸರ, ನಾನು ನೆಮ್ಮದಿಯಾಗಿರುವುದು ಇಷ್ಟ ಇಲ್ವಾ ಎಂದು ಸಿಡುಕಿದ. ನಾನು ಅವನಿಗೆ ಸಮಾಧಾನ ಮಾಡಿದೆ. ನಿಮ್ಮ ತಾತ ಅವನನ್ನು ಮದುವೆಗೆ ಒಪ್ಪಿಸಿದ್ರು. ಮದುವೆಗೆ ಇನ್ನು ಒಂದೇ ವಾರ ಇತ್ತು. ಮುರಳಿ ಬರಲಿಲ್ಲ. ಅವನಿಗೆ ಕಾದು ಕಾದು ಅವನ ಬಟ್ಟೆ ಕೂಡ ನಾವೇ ಅಂಗಡಿಗೆ ಹೋಗಿ ತಗೊಂಡ್ವಿ. ಆಮೇಲೆ ಮದುವೆಗೆ ಎರಡು ದಿನ ಇದ್ದಾಗ ಬಂದ ಮುರಳಿ. ಅವನ ಜೊತೆ ನಿಮ್ಮಮ್ಮನೂ ಇದ್ಲು. ಅವಳ ಕೊರಳಲ್ಲಿ ನಮ್ಮ ಮಗ ಕಟ್ಟಿದ ತಾಳಿ ಕೂಡ ಇತ್ತು. ಅವಳ ಕೈ ಹಿಡಿದುಕೊಂಡೇ ಮನೆಗೆ ಬಂದ. ಅಪ್ಪ, ಅಮ್ಮ, ಇವಳು ನನ್ನ ಹೆಂಡತಿ ಮೃದುಲಾ ಅಂತ ಎಂದ. ಮಗ ಬಂದ ಅನ್ನೋ ಸಂತೋಷಕ್ಕಿಂತ ಅವನು ನಮ್ಮ ಮನಸ್ಸಿಗೆ ಮಾಡಿದ ಗಾಯ ದೊಡ್ಡದಾಗಿತ್ತು. ನಿಮ್ಮ ತಾತ ಕೋಪದಿಂದ ಅವನ ಕೆನ್ನೆಗೆ ಬಾರಿಸಿದರು. ಅವನೇನು ಹೇಳಲು ಪ್ರಯತ್ನ ಪಟ್ಟ. ಆದರೆ ಅಷ್ಟರಲ್ಲಿ ಜಯಂತಣ್ಣ ಮತ್ತು ಊರವರು ವಿಷಯ ತಿಳಿದು ನಮ್ಮ ಮನೆಗೆ ಬಂದರು. ಪ್ರಾಣ ಸ್ನೇಹಿತ ಅಂತ ನಂಬಿದ್ದಕ್ಕೆ ಸರಿಯಾಗಿ ಮಾಡಿದೆ ಕಣಯ್ಯ, ನಿನ್ನ ಮಗನಿಗೆ ನನ್ನ ಮಗಳು ಇಷ್ಟ ಇಲ್ಲ ಅಂದರೆ ಮೊದಲೇ ಹೇಳಬೇಕಿತ್ತು. ನಾನವಳಿಗೆ ಬೇರೆ ಹುಡುಗನ ಜೊತೆ ಮದುವೆ ಮಾಡ್ತಿದ್ದೆ. ಆದರೆ ನೀವು ನೀವೆಲ್ಲರೂ ಸೇರಿ ನಮಗೂ ನಮ್ಮ ಕುಟುಂಬಕ್ಕೂ ಮೋಸ ಮಾಡಿದ್ರಿ. ಛೇ, ನಿಮ್ಮ ಮುಖ ನೋಡೋಕ್ಕೂ ಅಸಹ್ಯ ಆಗುತ್ತೆ ಅಂದರು. ನಿಮ್ಮ ತಾತನಿಗೆ ಏನು ಮಾತಾಡೋಕ್ಕೂ ಬಿಡಲಿಲ್ಲ. ನಿಮ್ಮ ತಾತ ಮೊದಲು ನಿಮ್ಮಪ್ಪ ಮತ್ತು ಅಮ್ಮನನ್ನು ಮನೆಯಿಂದ ಹೊರಗಟ್ಟಿದ್ರು. ಅವನ ಮೇಲೆ ಕೋಪ ಇದ್ದರೂ ಊರವರ ಬಾಯಿಗೆ ಆಹಾರವಾಗುವುದು ಬೇಡ, ಎಷ್ಟಾದರೂ ನಮ್ಮ ಮಗ ಅಲ್ವಾ ಅಂತ. ಊರವರ ಮುಂದೆ ನಾವು ಕೆಟ್ಟವರಾದೆವು, ನಮ್ಮ ಮರ್ಯಾದೆ ಹೋಯಿತು. ನಮಗೇನು ಮಾಡಬೇಕು ಗೊತ್ತಾಗಲಿಲ್ಲ. ಕೊನೆಗೆ ನಿಮ್ಮ ತಾತ ಹೇಗಾದರೂ ಮಾಡಿ ನಿಶ್ಚಯಿಸಿದ ಮುಹೂರ್ತದಲ್ಲಿ ಸೀಮಾ ಮದುವೆ ಮಾಡಿ, ಹುಡುಗನಿಗೆ ಕೊಡಬೇಕಾದ ವರದಕ್ಷಿಣೆ ನಾವೇ ಕೊಡ್ತೇವೆ, ಹೀಗಾದರೂ ನಮ್ಮ ಮಗನಿಂದಾದ ತಪ್ಪಿಗೆ ಪ್ರಾಯಶ್ಚಿತ್ತವಾಗಲಿ ಎಂದರು. ಮೊದಮೊದಲು ಜಯಂತಣ್ಣ ಒಪ್ಪಲಿಲ್ಲ. ಆಮೇಲೆ ಇವರೇ ಒತ್ತಾಯ ಮಾಡಿ ಅವರ ಹೆಸರಲ್ಲಿದ್ದ ಮನೆ, ಹೊಲ, ಗದ್ದೆ ಎಲ್ಲವನ್ನು ಸೀಮಾ ಹೆಸರಿಗೆ ಬರೆದುಕೊಟ್ಟು ನಾವು ಆ ಮನೆ ಊರು ಬಿಟ್ಟು ಹೊರಟು ಬಂದ್ವಿ. ಅಲ್ಲಿಂದ ಹೊರಡುವಾಗ ಅವರು ಹೇಳಿದ್ದು ಇಷ್ಟೇ, ಅಳ್ಬೇಡ ವಸು, ಇನ್ನು ಮುಂದೆ ನನಗೆ ನೀನು, ನಿನಗೆ ನಾನು. ನಮ್ಮ ಮಗ ಸತ್ ಹೋದ, ಇನ್ನು ಯಾವತ್ತೂ ಅವನ ಹೆಸರು ಕೂಡ ಎತ್ತಬಾರ್ದು ಎಂದು ಕಠೋರವಾಗಿ ಹೇಳಿದರು. ಇಷ್ಟೇ ಮಕ್ಕಳೇ ನಡೆದದ್ದು ಎಂದು ನಿಟ್ಟುಸಿರು ಬಿಟ್ಟರು ವಸುಧಾರವರು. ಶ್ರೇಯಾ ಮತ್ತು ಶ್ರೇಯಸ್ ವಸುಧಾರವರು ಹೇಳಿದ ಬಗ್ಗೆ ಯೋಚಿಸುತ್ತಿದ್ದರು. ಇಬ್ಬರಿಗೂ ತನ್ನ ತಂದೆ ತಾಯಿ ಬೇಕು ಅಂತ ಯಾರಿಗೂ ಮೋಸ ಮಾಡಲ್ಲ ಎಂದನಿಸಿತು. ಅಜ್ಜಿ, ನೀವು ಮಲ್ಗಿ ಎಂದಳು ಶ್ರೇಯಾ. ಅವರು ಸರಿ ಎಂದು ತಲೆಯಾಡಿಸಿದರು. ಆದರೆ ಎಷ್ಟು ಹೊತ್ತಾದರೂ ಅವರಿಗೆ ನಿದ್ದೆ ಬರಲಿಲ್ಲ. ಶ್ರೇಯಾ ಮತ್ತು ಶ್ರೇಯಸ್ ಇನ್ನೂ ಅಲ್ಲೇ ಕುಳಿತಿದ್ದರು. ಯಾಕಜ್ಜಿ ನಿದ್ದೆ ಬರ್ತಿಲ್ವಾ ಎಂದು ಶ್ರೇಯಸ್ ಕೇಳಿದಾಗ, ನಿಮ್ಮ ತಾತ ಅಲ್ಲಿ ಒಬ್ಬರೇ ಇರುವಾಗ ನಾನು ಹೇಗೆ ಇಲ್ಲಿ ಆರಾಮಾಗಿ ನಿದ್ದೆ ಮಾಡೋಕ್ಕೆ ಸಾಧ್ಯ? ನನಗೆ ಯಾಕೋ ಆತಂಕ ಆಗ್ತಿದೆ. ಅವರಲ್ಲಿ ಹೇಗಿದ್ದಾರೋ ಏನೋ. ಕೋಪದಲ್ಲಿ ಊಟ ಮಾಡದೆ ಹಾಗೆ ಮಲಗಿದರೆ ಸಾಲದಕ್ಕೆ ಅವರಿಗೆ ಇತ್ತೀಚೆಗೆ ಬಿ ಪಿ ಕೂಡ ಇದೆ, ಮಾತ್ರೆ ತಗೊಂಡ್ರೋ ಇಲ್ವೋ ಎಂದಾಗ, ಅಜ್ಜಿ ನೀವೇನು ಚಿಂತೆ ಮಾಡಬೇಡಿ ಎಂದ ಶ್ರೇಯಾ ನಾರಾಯಣ್ರವರಿಗೆ ಕರೆ ಮಾಡಿದಳು. ಅವರ ಕೋಪ ಏನಿದ್ದರೂ ಮಗ, ಸೊಸೆ ಮತ್ತು ಹೆಂಡತಿ ಮೇಲೆ ಅಷ್ಟೇ, ಮೊಮ್ಮಕ್ಕಳ ಮೇಲೆ ಅತಿಯಾದ ಪ್ರೀತಿ. ಅದಕ್ಕೆ ಶ್ರೇಯಾ ಕರೆ ಮಾಡಿದಾಗ ಕರೆ ಸ್ವೀಕರಿಸಿ ಮಾತನಾಡಿದರು. ಏನೂ ತಿಳಿಯದವಳಂತೆ ಅವರ ಜೊತೆ ಮಾತನಾಡಿದವಳು, ತಾತ ಬಿ ಪಿ ಮಾತ್ರೆ ತಗೊಂಡ್ರಾ ಎಂದು ಕೇಳಿದಾಗ, ಇಲ್ಲ ಪುಟ್ಟಿ ಎಂದರು. ಮೊದಲು ಮಾತ್ರೆ ತಗೊಳ್ಳಿ, ಆಮೇಲೇನೆ ನಾನು ನಿಮ್ಮ ಹತ್ರ ಮಾತಾಡೋದು ಎಂದಳು ಹುಸಿಮುನಿಸಿನಿಂದ. ಮೊಮ್ಮಗಳ ಪ್ರೀತಿಯ ಮುಂದೆ ಅವರ ಕೋಪ ಕ್ಷಣಕಾಲ ಕರಗಿ ಹೋಯಿತು. ಮಾತ್ರೆ ನುಂಗಿ ಬಂದವರು, ತಗೊಂಡೆ ಪುಟ್ಟಿ ಎಂದರು. ತಾತ, ಹ್ಞೂ ಪುಟ್ಟಿ ಹೇಳು. ಏನಿಲ್ಲ ತಾತ, ಮಲ್ಕೊಳ್ಳಿ, ನಾಳೆ ಬೆಳಗ್ಗೆ ಕಾಲ್ ಮಾಡ್ತೇನೆ. ಸರಿ ಪುಟ್ಟಿ. ಶ್ರೇಯಾ ಕರೆ ಸ್ಥಗಿತಗೊಳಿಸಿದವಳು, ಅಜ್ಜಿ ನೀವೇನು ಚಿಂತೆ ಮಾಡಬೇಡಿ, ತಾತ ಮಾತ್ರೆ ತಗೊಂಡು ಮಲಗಿದ್ರು. ಹಾಗೆ ನಾಳೆ ನಾನೇ ನಿಮ್ಮ ಜೊತೆ ತಾತನ ಮನೆಗೆ ಬರ್ತೀನಿ, ನಿಮ್ಮನ್ನಲ್ಲಿ ಬಿಟ್ಟು ನನಗೆ ತಾತನ ಜೊತೆ ಮಾತಾಡೋಕ್ಕಿದೆ ಎಂದಳು. ಸರಿ ಪುಟ್ಟಿ, ನನಗೂ ಅವರನ್ನು ಬಿಟ್ಟಿರೋಕೆ ಕಷ್ಟ ಆಗುತ್ತೆ, ನೀವು ಮಲಗಿ ಎಂದವಳು ಅವರು ಮಲಗಿದ ಬಳಿಕ ಅಲ್ಲಿಂದ ಶ್ರೇಯಸ್ ಜೊತೆಗೆ ಹೋದಳು. ಶ್ರೇಯು, ನಿನಗೇನನಿಸುತ್ತೆ? ಅಕ್ಕ, ನಮಗೆ ಅವರ ಕಥೆಯ ಒಂದು ಭಾಗ ಮಾತ್ರ ಗೊತ್ತಾಗಿದೆ, ಸೊ ಅಪ್ಪಂದೇ ಪೂರ್ತಿ ತಪ್ಪು ಅಂತ ಹೇಳೋಕ್ಕಾಗಲ್ಲ. ಎಸ್, you are right, ನಾವು ಮೊದಲು ಅಪ್ಪನ ಹತ್ರ ಮಾತಾಡಬೇಕು, ಬಾ ಎಂದವಳು ಅವನನ್ನು ಕರೆದುಕೊಂಡು ತಂದೆಯ ಕೋಣೆಗೆ ಹೋದಳು. ಮುಂದುವರೆಯುವುದು.